ಯತಿಕುಲ ಮುಕುಟ ಶ್ರೀ ಜಯತೀರ್ಥ ಸದ್ಗುಣರೀತ ಸದ್ಗುಣರೀತ. ಯತಿಕುಲ ಮುಕುಟ ಶ್ರೀ ಜಯತೀರ್ಥ ಸದ್ಗುಣರೀತ ಸದ್ಗುಣರೀತ. ಅತಿ ಸದ್ಭಕುತಿಯಲಿ ನುತಿಪಾ ಜನರ ಸಂತತ ಪಾಲಿಸುತ್ತಲಿ ಪೃಥ್ವಿಯಲ್ಲಿ ಮೆರೆವ ಯತಿಕುಲ ಮುಕುಟ ಶ್ರೀ ಜಯತೀರ್ಥ. ಶ್ರೀಮಧ್ವಮತವಾರಿಧಿ ನಿಜ ಸೋಮ ಅಗಣಿತ ಸನ್ಮಹಿಮಾ. ಶ್ರೀಮಧ್ವಮತವಾರಿಧಿ ನಿಜ ಸೋಮ ಅಗಣಿತ ಸನ್ಮಹಿಮಾ. ಆ ಮಹಾಭಕ್ತರಿಹ ನಿಷ್ಕಾಮ ಮುನಿ ಸಾರ್ವಭೌಮ. ರಾಮಪದಾರ್ಚಕ ಶ್ರೀ ಮಹಿಸುರರನ್ನು ಪ್ರೇಮದಿ ಪಾಲಿಪ ಕಾಮಿತ ಫಲದ ಯತಿಕುಲ ಮುಕುಟ ಶ್ರೀ ಜಯತೀರ್ಥ ಜಯತೀರ್ಥ. ಮಧ್ವಮುನಿಗಳ ಗ್ರಂಥಕ್ಕೆ ವ್ಯಾಖ್ಯಾನ ರಚಿಸಿದ, ಮಧ್ವಮುನಿಗಳ ಗ್ರಂಥಕ್ಕೆ ವ್ಯಾಖ್ಯಾನ ರಚಿಸಿದ ಸುಜ್ಞಾನ ವಿದ್ಯಾರಣ್ಯನ ಸ್ವದಾಪದದಿ ನಿಧನಗೈಸಿದ ಗುಣಪೂರ್ಣ ಅದ್ವೈತಾಟ ವಿದಗ್ಧ ಕಥನಲ ಸದ್ವೈಷ್ಣವರುತ್ಪದ್ಮಸೂನಿಲಯ ಸದ್ವೈಷ್ಣವರುತ್ಪದ್ಮಸೂನಿಲಯ ಯತಿಕುಲ ಮುಕುಟ ಶ್ರೀ ಜಯತೀರ್ಥ. ಲಲಿತಾ ಮಂಗಳ ವೇಡಿಪ ರಘುನಾಥ, ಲಲಿತಾ ಮಂಗಳ ವೇಡಿಪ ರಘುನಾಥ ವನಿತಾ ಸಂಜಾತ. ಮಳಖೇಡಕಾಗಿನಿ ತೀರ ನಿವಾಸ ಮಾಡಿ ಹೇ ಮೌನೀಶನಲವರ ದೇಶ ವಿಠಲನ ಒಲುಮೆಯಲಿ ಎಳೆಯೊಳು ಬೋಧಿಪ ಅಲವ ಬೋಧಾಪ್ತ ಅಲವ ಬೋಧಾಪ್ತ ಯತಿಕುಲ ಮುಕುಟ ಶ್ರೀ ಜಯತೀರ್ಥ ಸದ್ಗುಣರೀತ ಸದ್ಗುಣರೀತ. ಅತಿ ಸದ್ಭಕುತಿಯಲಿ ನುತಿಪಾ ಜನರ ಸಂತತ ಪಾಲಿಸುತ್ತಲಿ ಪೃಥ್ವಿಯಲಿ ಮೆರೆವ ಯತಿಕುಲ ಮುಕುಟ ಶ್ರೀ ಜಯತೀರ್ಥ ಜಯತೀರ್ಥ. ಹರೇ ಶ್ರೀನಿವಾಸ.